ಎಲ್ಲರಿಗೂ ಹರೇ ರಾಮ. ಮೊದಲಿಗೆ ಶ್ರೀ ಗುರುಗಳ ಚರಣಕ್ಕೆ ಸಾಷ್ಟಾಂಗ ಪ್ರಣಾಮ ಸಲ್ಲಿಸುತ್ತಾ, ನಮ್ಮ ಕಾಸರಗೋಡು ಕುಂಬಳೆ ಪರಿಸರದ ಹಾಗೆ ದಕ್ಷಿಣ ಕನ್ನಡ ಆ ಪರಿಸರದ ಹವ್ಯಕ ಭಾಷೆಯಲ್ಲಿ ಒಂದು ಕವನವ ಪ್ರಸ್ತುತಿ ಮಾಡುವಂತಹ ಪ್ರಯತ್ನ. ಈ ಕವನಲ್ಲಿ ಕಿಟ್ಟ ಭಾವ ಹೇಳುವಂತಹ ಒಂದು ಪಾತ್ರ, ಇದೊಂದು ಕೇವಲ ಕಾಲ್ಪನಿಕವಾದಂತಹ ಪಾತ್ರ. ಆದರೆ ಕೇವಲ ಕಾಲ್ಪನಿಕ ಹೇಳುವಂಥದ್ದಲ್ಲ, ನಮ್ಮ ಪರಿಸರಲ್ಲಿ ಇಂತಹ ಕಿಟ್ಟ ಭಾವಂದರು ನೂರಾರಿದ್ದವು, ಮೊದಲು ಇದ್ದಿದ್ದವು, ಈಗಲೂ ಇದ್ದವು. ಆದರೆ ಹೆಚ್ಚಾಗಿ ಇಂತಹ ಪರಿಸರ ಸಿಕ್ಕುತ್ತಾ ಇದ್ದಿದ್ದಂಥದ್ದು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಅದರಿಂದ ಮೊದಲಾಣ ಆ ಕಾಲಲ್ಲಿ. ಆ ನಂತರ ಆಧುನಿಕತೆಯ ಒಂದು ಸಂಪರ್ಕಂದಾಗಿ ಕೆಲವೊಂದು ತೀವ್ರತರವಾದಂತಹ ಬದಲಾವಣೆಗಳು ಆಯಿತು. ಆದರೆ ಈ ಬಾರಿಯ ಶ್ರೀ ಗುರುಗಳ ಅತ್ಯಂತ ಅದ್ಭುತವಾದಂತಹ ಒಂದು ಸಂಕಲ್ಪ ಸ್ವಭಾಷಾ ಚಾತುರ್ಮಾಸ್ಯ ಹೇಳುವಂತಹದ್ದು. ವಾಸ್ತವವಾಗಿ ಕವನವ ಬರುವಾಗ ನಮಗೆ ಸಿಕ್ಕುವಂತಹ ಸ್ವ ಆತ್ಮ ಸಂತೋಷ ಎಂತ ಇದ್ದೋ ಅದಕ್ಕೆ ಮತ್ತೆ ಈ ಒಂದು ಸ್ವಭಾಷಾ ಶಬ್ದಗಳ ಬಳಸುವಂತಹ ಒಂದು ರೋಮಾಂಚಕಾರಿ ಅನುಭವವು ಸೇರಿಕೊಳ್ತು ಹೇಳೋದು ಎನ್ನ ಅನುಭವಕ್ಕೆ ಬಂದಂತಹದ್ದು. ಇದು ಹೆಂಗೇಳಿದ್ರೆ, ನಾವು ಸುಮಾರು ನಲವತ್ತು ವರ್ಷ ಮೂವತ್ತು ವರ್ಷ ಮೊದಲೇ ಶಾಲೆಯಲ್ಲಿ ಹೋಪಕ ಬಳಸಿದಂತಹ ಒಂದು ಪೆನ್ಸಿಲ್ ತುಂಡಾದಿಕ್ಕು, ಒಂದು ಹಳೆಯ ಟಿಪ್ಪಣಿ ಪುಸ್ತಕ ಆದಿಕ್ಕು, ಅಥವಾ ಪಠ್ಯ ಪುಸ್ತಕ ಆದಿಕ್ಕು, ಅಥವಾ ನಮ್ಮ ಹಳೆಯ ಕಾಲದ ಕೆಲವೊಂದು ಭಾವಚಿತ್ರಂಗ ಆದಿಕ್ಕು, ಇದೆಲ್ಲ ನಮಗೆ ಅಥವಾ ನಾವು ಓದುತ್ತಾ ಇಪ್ಪಂತಹ ಬಾಲಮಂಗಳ, ಬಾಲವಿಜ್ಞಾನ ಇಂತಹ ಸುಮಾರು ಮಾಸಿಕಂಗೋ ಪತ್ರಿಕೆಗೋ ಇಂತಹದ್ರ ಮತ್ತೆ ನಾವೊಂದು ನಲವತ್ತು ವರ್ಷ ಕಳೆದು ನೋಡುವಾಗ ಯಾವ ರೀತಿಯ ರೋಮಾಂಚನ ಆಗುತ್ತೋ ಅದೇ ರೀತಿಯಲ್ಲಿ ನಮ್ಮ ಹವ್ಯಕ ಭಾಷೆಯಲ್ಲಿ ಅತ್ಯಂತ ಬಳಕೆಯಲ್ಲಿದ್ದಂತಹ ಕೆಲವೊಂದು ಶಬ್ದಂಗ ಇಂದು ಮರೆಯಾಗಿ ಹೋದದ್ದು, ಅದರ ಮತ್ತೆ ಬಳಸುವಂತಹ ಒಂದು ಸದವಕಾಶ ಈ ಕವನದ ರಚನೆಯ ಮೂಲಕ ನನಗೆ ಸಿಕ್ಕಿದಂಥದ್ದು. ಇದರ ಸೂಚಿಸಿದ್ದದು ಎನ್ನ ಪ್ರೀತಿಯ ಕಾವ್ಯ ಗುರುಗಳಾದ ಶ್ರೀಯುತ ಶಂಕರನಾರಾಯಣ ಉಪಾಧ್ಯಾಯ ಮಹೋದಯರು, ಎಂಗೆಲ್ಲ ಕೊರ್ಗಿ ಗುರುಗಳು ಹೇಳುವಂತಹದ್ದು, ಅವರ ಅವರ ಆಶೀರ್ವಾದ. ಹಾಗೆಯೇ ಇದರ ಇಂದು ಪ್ರಸ್ತುತಪಡಿಸ್ತಾ ಇದ್ದೆ.
ಕವನದ ಶೀರ್ಷಿಕೆ ಕಿಟ್ಟ ಬಾವನ ತೋಟ ಹೇಳಿ. ಮೂರು ಸಂಧಿಯ ಕಾಲ ಮೆಟ್ಟುಗತ್ತಿಯ ಕೂಟ, ನೂರಾರು ಕತೆ ಸೊಲಿವ ಚಾಳಿಯೊಟ್ಟಿಂಗೆ. ಮೂರು ಸಂಧಿಯ ಕಾಲ ಮೆಟ್ಟುಗತ್ತಿಯ ಕೂಟ, ನೂರಾರು ಕಥೆ ಸೊಲಿವ ಚಾಳಿಯೊಟ್ಟಿಂಗೆ. ಊರ ಶುದ್ಧಿಗ ನೂರು ಕಿಟ್ಟ ಬಾವನ ಮನೆ, ಊರ ಶುದ್ಧಿಗ ನೂರು ಕಿಟ್ಟ ಬಾವನ ಮನೆ ಹಜಾರಲ್ಲಿ ಹಬ್ಬ ಸುಡು ಕಾಪಿಯೊಟ್ಟಿಂಗೆ. ಹಜಾರಲ್ಲಿ ಹಬ್ಬ ಸುಡು ಕಾಪಿಯೊಟ್ಟಿಂಗೆ. ಸೊಲುದಡಕೆ ಸೊಪ್ಪು ಹೊಗಶಿದ ಹೊಗೆಯ ಮುಸ್ಕಿಲ್ಲಿ, ಹಳೆಯ ನೆಂಪಿನ ಮೆಲ್ಕು ಪಟ್ಟಾಂಗ ಜೋರು. ಸೊಲುದಡಕೆ ಸೊಪ್ಪು ಹೊಗಶಿದ ಹೊಗೆಯ ಮುಸ್ಕಿಲ್ಲಿ, ಹಳೆಯ ನೆಂಪಿನ ಮೆಲ್ಕು ಪಟ್ಟಾಂಗ ಜೋರು. ಎಲೆತಿಂಬ ತಟ್ಟೆಲ್ಲಿ ಎಲಗೆ ಸುಣ್ಣದ ಬಣ್ಣ, ಬಳುದ ಬಾವನ ಕೈಲಿ ಹೊಗೆಸೊಪ್ಪು ಚೂರು. ಎಲೆತಿಂಬ ತಟ್ಟೆಲ್ಲಿ ಎಲಗೆ ಸುಣ್ಣದ ಬಣ್ಣ, ಬಳುದ ಬಾವನ ಕೈಲಿ ಹೊಗೆಸೊಪ್ಪು ಚೂರು. ಕಳೆದ ವರ್ಷದ ಮಳೆಗೆ ಬಿದ್ದ ನಳ್ಳಿಯ ಲೆಕ್ಕ, ಕಳೆದು ಒಳುದಷ್ಟಡಕೆ ಪತ್ತಾಯ ತೃಪ್ತ. ಕಳೆದ ವರ್ಷದ ಮಳೆಗೆ ಬಿದ್ದ ನಳ್ಳಿಯ ಲೆಕ್ಕ, ಕಳೆದು ಉಳುದಷ್ಟಡಕೆ ಪತ್ತಾಯ ತೃಪ್ತ. ಸೊಲುದು ಹಾಕಿದ ಸೊಪ್ಪು ಬೆಸಿನೀರ ಕೊಟ್ಟಗೆಯ, ಒಲಗೆ ಚೆಂಬಿನ ಹಂಡೆ ಒಳನೀರು ತಪ್ತ. ಸೊಲುದು ಹಾಕಿದ ಸೊಪ್ಪು ಬೆಸಿನೀರ ಕೊಟ್ಟಗೆಯ, ಒಲಗೆ ಚೆಂಬಿನ ಹಂಡೆ ಒಳನೀರು ತಪ್ತ. ಪುಟ್ಟುಂಬೆಯೊಟ್ಟಿಂಗೆ ಊರ ದನ ಒಂದಿಕ್ಕು, ಮುಟ್ಟಿ ಕೊಂಡಾಟ ಮಾಡುದೆ ಪೂಜೆ ಅಲ್ಲಿ. ಪುಟ್ಟುಂಬೆಯೊಟ್ಟಿಂಗೆ ಊರ ದನ ಒಂದಿಕ್ಕು, ಮುಟ್ಟಿ ಕೊಂಡಾಟ ಮಾಡುದೆ ಪೂಜೆ ಅಲ್ಲಿ. ಹಟ್ಟಿಲ್ಲಿ ಕೃಷ್ಣಚಾಮಿಯ ಕಾಂಬ ಭಾವಂಗೆ, ಇಷ್ಟ ಕಪಿಲೆಯ ಅಮೃತ ಭಾವ ಸುಮವಲ್ಲಿ. ಹಟ್ಟಿಲ್ಲಿ ಕೃಷ್ಣಚಾಮಿಯ ಕಾಂಬ ಭಾವಂಗೆ, ಇಷ್ಟ ಕಪಿಲೆಯ ಅಮೃತ ಭಾವ ಸುಮವಲ್ಲಿ. ಎಳ್ಳಷ್ಟು ತೋಟಲ್ಲಿ ಅಡಕೆ ಮರ ನಾನ್ನೂರು, ಒಳ್ಳೆ ಮೆಣಸಿನ ಬಳ್ಳಿ ಅಪ್ಪುಗೆಯ ಚೆಂದ. ಎಳ್ಳಷ್ಟು ತೋಟಲ್ಲಿ ಅಡಕೆ ಮರ ನಾನ್ನೂರು, ಒಳ್ಳೆ ಮೆಣಸಿನ ಬಳ್ಳಿ ಅಪ್ಪುಗೆಯ ಚೆಂದ. ಕಲ್ಲ ಪಾರೆಯ ಸೆರೆಯ ಮಿಂದ ಸಿಹಿ ನೀರೊರತೆ, ನಿಲ್ಲ ಅದು ವರ್ಷ ಇಡೀ ದೇವನೊಲವಿಂದ. ಕಲ್ಲ ಪಾರೆಯ ಸೆರೆಯ ಮಿಂದ ಸಿಹಿ ನೀರೊರತೆ, ನಿಲ್ಲ ಅದು ವರ್ಷ ಇಡೀ ದೇವನೊಲವಿಂದ.
ಐದು ಕುರ್ತೆಯ ಅಕ್ಕಿ ನೈವೇದ್ಯ ನಿತ್ಯಕ್ಕೆ, ಮದವೂರ ಗಣಪತಿಗೆ ಜಾಲ ಹಸಿ ಗರಿಕೆ. ಐದು ಕುರ್ತೆಯ ಅಕ್ಕಿ ನೈವೇದ್ಯ ನಿತ್ಯಕ್ಕೆ, ಮದವೂರ ಗಣಪತಿಗೆ ಜಾಲ ಹಸಿ ಗರಿಕೆ. ಹದಗೆಡದ್ದನುಭವಕ್ಕೆ ಕಣಿಪುರೇಶನ ಯುಗಳ, ಹದಗೆಡದ್ದನುಭವಕ್ಕೆ ಕಣಿಪುರೇಶನ ಯುಗಳ ಪದದ ಆಧಾರ ಜೀವನ ಅವನ ಹರಕೆ. ಯುಗಳ ಪದದ ಆಧಾರ ಜೀವನ ಅವನ ಹರಕೆ. ಹರಿರಾಮ. ಮತ್ತೊಂದರಿ ಶ್ರೀ ಗುರುಗಳ ಚರಣಕ್ಕೆ ಸಾಷ್ಟಾಂಗ ಪ್ರಣಾಮ ಅರ್ಪಿಸುತ್ತೆ.